ಇರಪ್ಪ.
ನನ್ನ ಮಗ ಬರ್ತದೆ ಈಗ.
Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ಬಿತ್ತನೆ ಹೋರಿ. ಸೊ ಈಗ ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ವಿಡಿಯೋ ಕೊನೆವರೆಗೂ ನೋಡಿ. ಸರ್, ನಿಮ್ಮ ಹೆಸರು?
ನಮ್ಮ ತಂದೆ ಹೆಸರು ವರಿ ನರಸಿಂಹಯ್ಯ ಅಂತ, ಹುಣಸೂರಲ್ಲಿ ನಾವು.
ಹುಣಸೂರು.
ಹಾಂ, ವರಿ ಹೆಸರು ಹುಣಸೂರು ಬನ್ನಿ ಬೀದಿ. ನಮ್ಮ ಹೆಸರು ವರಿ ತಮ್ಮಯ್ಯಣ್ಣ ಅಂತ, ವರಿ ತಮ್ಮಯ್ಯ ಅಂತ.
ಹೋರಿ ತಮ್ಮಯ್ಯಣ್ಣ.
ನಮ್ಮ ತಂದೆ ಕಾಲದಿಂದ ಕಟ್ತಾ ಇದೀವಿ ನಾವು ವರಿನ.
ಈ ಹೋರಿ ಎಷ್ಟಲ್ಲ ಐತಣ್ಣ ಇದು?
ಸ್ವಾಮಿ ನಾಲ್ಕಲ್ಲಣ್ಣ, ಬಾ ಬಾ, ನಾಲ್ಕಲ್ಲು ನಾಲ್ಕಲ್ಲು ಬಾ.
ನಾಲ್ಕಲ್ಲು. ಅಂದರೆ ಎಲ್ಲಿಂದ ತಂದ್ರಿ ನೀವು?
ನಾವು ಇದನ್ನು ತಂದು ಚುಂಚನಕಟ್ಟೆ ತಂದು ತೊಗೊಂಬಂದು ತೊಗೊಂಬಂದು ಒಂದು ಸರಿ ಹೋದ ಸತಿ ಇದರಲ್ಲಿ ಹೋದ ಸಲ ಎಲ್ಲಾಗಿರಲಿಲ್ಲ, ಈ ಸರಿ ಎಲ್ಲಾಗೈತೆ.
ಚುಂಚನಕಟ್ಟೆಯಲ್ಲಿ. ಅಂದರೆ ಹೋದ ಸಲ ತಂದದ್ದಾ?
ಸುಮ್ಕಿರ
ಅಂದರೆ ಈಗ ಎಷ್ಟು ಹಸು ಮೇಲೆ ಬಿಟ್ಟಿದ್ದೀರಣ್ಣ ಇದನ್ನ?
ಅಣ್ಣ, ಒಂದು ಒಂದು ನೂರು ನೂರು ಗಂಟೆ ಬಿಟ್ಟಿದ್ವಿ, ನೂರು ಇನ್ನೂರು ಗಂಟೆ ಬಿಟ್ಟಿದ್ವಿ.
ನೂರು ಗಂಟೆ. ಅಂದರೆ ನಿಮ್ಮ ಸೈಡ್ ಸ್ವಲ್ಪ ಹಸು ಕಡಿಮೆನಾ?
ಹಸು ಕಮ್ಮಿ, ಎಲ್ಲ ಕಡೆಗೆ ಹಸು ಕಮ್ಮಿನೇ, ಹಸು ಜಾಸ್ತಿ ಹಸುಗಳಿಲ್ಲ.
ಅಂದರೆ ಕನಕಪುರ ಆ ಸೈಡ್ ಸ್ವಲ್ಪ ಪರವಾಗಿಲ್ಲ, ಅಲ್ಲಿ ಹಸುಗಳು ಜಾಸ್ತಿ.
ಅಲ್ಲಿ ಜಾಸ್ತಿ ಇರ್ತಾವಣ್ಣ. ಹಾಂ, ಜಾಸ್ತಿ ಇರ್ತವೆ. ಇಲ್ಲಿ ಹುಣಸೂರು ಕಡೆ ಕಮ್ಮಿ, ಕನಕಪುರ ಮಾಗಡಿ ಜಾಸ್ತಿ ಇರ್ತವೆ ಕಡೆ. ನಮ್ಮ ಹುಣಸೂರು ಮೈಸೂರು ಜ ಮಡಿಕೇರಿ ರೋಡು
ಏನು ಬೆಲೆ ಆಗಿತ್ತಣ್ಣ ನಿಮಗೆ ಇದು?
ಅಣ್ಣ. ನಮ್ಗೆ ಬೆಲೆ ಬೆಲೆ ಎರಡೂವರೆ ಲಕ್ಷ ಆಗಿತ್ತು.
ಎರಡೂವರೆ.
ಹ್ಞೂ, ಈಗ ಮೂರು ಮೂರು ಗಂಟೆ ಕೆಳದು ಹೋಸರಿ ಕೊಡಲಿಲ್ಲ, ಈಗ ನಾಲ್ಕೂವರೆ ಲಕ್ಷ ಹೇಳ್ತೀವಿ ಬೆಲೆ, ನಾಲ್ಕೂವರೆ.
ಈಗೇನು ವ್ಯಾಪಾರ ಹೇಳ್ತಿದ್ದೀರಾ? ನಾಲ್ಕೂವರೆ ಲಕ್ಷ. ಅಂದರೆ ತುಂಬ ಒಳ್ಳೆ ಜಾತಿಲಿ ಐತೆ.
ಹಾಂ
ಏನೆಲ್ಲ ಮೇವು ಕೊಡ್ತೀರಾ ಇದಕ್ಕೆ?
ಸಾರು, ಇದು ಚಕ್ಕೆ ಬೂಸ, ರವೆ ಬೂಸ, ಮತ್ತು ಪಾಲಿಸ್ ಪಾಲಿಸ್ ತೋಡು, ಹುಳ್ಳಿ ನುಚ್ಚು ಎಲ್ಲ ಹಾಕ್ತೀವಿ.
ಎಲ್ಲ ಕೊಡ್ತೀರಾ? ಅಂದರೆ ಮೇವಲ್ಲೆಲ್ಲ ಏನು ಕೊಡ್ತೀರಾ?
ಹುಳ್ಳಿ ಬೂಸ, ಮೇವು ನೆಲ್ಲುಲ್ಲು ನೆಲ್ಲುಲ್ಲು ನೆಲ್ಲು ಹಸಿ ಮೇಲೆ ಈಗ ಕೊಡೋಕ್ಕಿಲ್ಲ.
ನೆಲ್ಲಲ್ಲು. ಅದು ಬಿಟ್ಟರೆ ಹಸಿ ಮೇವು ಏನಾರು ಕೊಡ್ತೀರಾ?
ಈಗ ರೋಮ ರೋಮ ಮಿಂಚು ಬರೋಕ್ಕಿಲ್ಲ, ದಪ್ಪ ಬರ್ತದೆ ರೋಮ, ಸೈನಿಂಗ್ ಬರೋಕ್ಕಿಲ್ಲ ಮುಂದೆ.
ಈಗ ಕೊಡಲ್ಲ, ಅಂದರೆ ಶೈನಿಂಗ್ ಬರಲ್ಲ ಅಂತ. ಅಂದರೆ ಎಲ್ಲೆಲ್ಲಿ ಕಾಂಪಿಟೇಷನ್ ಬಿಟ್ಟಿರೋ ಇದನ್ನ?
ಸರ್ ಎಲ್ಲೇ ಚುಂಚನಕಟ್ಟೆ ಬಿಟ್ಟಿದ್ದು, ಚುಂಚನಕಟ್ಟೆ ಏನೂ ಆಗಲಿಲ್ಲ ನಮಗೆ. ಬರೀ ಸೋ ಕೊಡ್ತಿದ್ದು ಚುಂಚನಕಟ್ಟೆಯಲ್ಲಿ, ಸೋ ಕೊಡ್ತಿದ್ದು.
ಶೋ ಕೊಡಿದ್ರು,
ಅಲ್ಲೆಲ್ಲ ಬಿಟ್ಟು ಮದ್ದು ಬನ್ನೂರಲ್ಲಿ ಹಾಕಿದ್ದು, ಅದು ಬನ್ನೂರು ಹಾಕಿದ್ದು.
ಬನ್ನೂರ್ಗೆ ಹಾಕಿದ್ರು,
ಬನ್ನೂರಲ್ಲಿ ಚಿನ್ನ ಕೊಟ್ಟರು, ಚಿನ್ನ ಕೊಟ್ಟರು.
ಚಿನ್ನ ಕೊಟ್ಟವ್ರೆ.
ಹೋದ ಸರಿ ಇಲ್ಲೇ ಇದರಲ್ಲಿ ಈ ಜಾತ್ರೆಯಲ್ಲೇ ಬೇಬಿಲೂ ಚಿನ್ನ ಕೊಟ್ಟರು.
ಹೋದ ಸಲ ಇಲ್ಲ ಆಗಿತ್ತು ಪ್ರೈಸು. ಅಂದರೆ ಈ ಸಲ ಕೂಡ ಇಲ್ಲಿ ಪ್ರೈಸ್ ಬಿಡ್ತೀರಾ?
ಈ ಈ ಸರಿ ಪ್ರೈಸ್ ಆಯ್ತದೆ, ಆಗ್ಬೋದು, ಆಯ್ತದೆ.
ಅಂದರೆ ತುಂಬ ಚೆನ್ನಾಗೈತೆ ನಾಲ್ಕಲ್ಗೆ
ಮತ್ತು ಆಮೇಲೆ ಇದರಲ್ಲಿ ಕೆಂಗಲ್ಗೆ ಹಾಕಿದ್ದು, ಅಲ್ಲೂ ಹೋದ ಸರಿ ಮೂವತ್ತು ಗ್ರಾಮ್ ಬೆಳ್ಳಿ ಕೊಟ್ಟರು.
ಕೆಂಗಲ್ಲು.
ಈ ಸರಿ ಏನೋ ಇದು ಮಾಡಲಿಲ್ಲ ಅವರು ಪಾಪ, ಬೇರೆ ಬೇರೆ ಯಾರು ಕೊಟ್ಕೊಂಡ್ರು, ನಾವೆಲ್ಲ ಹಾಕಿರೋದು. ಇದು ಕಮಿಟಿಯವ್ರದ್ದು ಹಾಂ, ಅದು ಭಗವಂತನ ಏನೋ ಜನ ನೋಡಿ ಪ್ರೀತಿ ಪಡಲಿ ಒಂದು ಆಸೆ ಅಷ್ಟೇ.
ಅಂದರೆ ಪಾರ್ಟಿಸಿಪೇಟ್ ಮಾಡ್ತೀರಿ, ಪ್ರೈಸ್ ಬರೋದು ಬಿಡೋದು ಹೌದು ಹೌದು.
ನಮ್ಮ ತಂದೆ ಹೆಸರು ಉಳಿಬೇಕು ಅಂತ ಮಾಡ್ಕೊಂಡಿದ್ದೀವಿ ಅಷ್ಟೇ, ನಾವು
ಅಂದರೆ ನಿಮ್ಮ ತಂದೆ ಹೆಸರು ಉಳಿಲಿ ಅಂತ ಕಟ್ತಾಯಿದ್ದೀರಾ ನೀವು.
ಕಟ್ತಾ ಇದ್ದೀವಿ ಅಷ್ಟೇ.
ಅಂದರೆ ಈಗ ನೀವು ನಿಮ್ಮ ತಲೆ ಬಂದಮೇಲೆ ಅಂದರೆ ಎಷ್ಟು ಹೋರಿ ಕಟ್ಟಿರ್ಬೋದು?
ಲೆಕ್ಕ ಇಲ್ಲ ಸ್ವಾಮಿ ನಮ್ಮ ತಲೆಗೆ.
ಅಂದರೆ ತರ್ತೀರಿ ಮಾರ್ತೀರಿ ಆ ಥರ.
ಮತ್ತೆ ಬರ್ತೀವಿ, ತರ್ತಾ ತರ್ತೀವಿ, ಮಾಡ್ತಾ ಇರ್ತೀವಿ.
ಅಂದರೆ ತುಂಬ ಒಳ್ಳೊಳ್ಳೆ ಹೋರಿಗಳನ್ನೇ ತರ್ತೀರಿ.
ಹಾಂ, ಒಳ್ಳೊಳ್ಳೆ ತರ್ತೀವಿ.
ಅಂದರೆ ಕರು ಹೆಂಗೆ ಹುಟ್ಟಿದಾವೆ ಇದರಲ್ಲಿ?
ಈಗ ಕರು ಈಗೆಲ್ಲ ಹುಟ್ತಾವೆ, ಈಗ ಚೆನ್ನಾಗಿ ಹುಟ್ತವೆ, ಈಗ ಹುಟ್ತವೆ.
ಈಗ ಹುಡ್ತಾವೆ. ಅಂದರೆ ಈಗ ಸ್ವಲ್ಪ ದಿವಸದಿಂದ ಬಿಡ್ತಿರೋದು.
ಒಂದು ಈಗ ಒಂದು ವರ್ಷದಿಂದ ಈಗ ಆಗಿರುವುದೇ ಒಂದು ಎಂಟು ತಿಂಗಳು, ಒಂಬತ್ತು ಈಗ ಎರಡು ತಿಂಗಳು, ಮೂರು ತಿಂಗಳು ಆಗಿರ್ಬೇಕು ಕರ ಹುಟ್ಟಿ ಅಷ್ಟಿಗೆ. ಎರಡು ತಿಂಗಳು ಮೂರು ತಿಂಗಳು ಈಗ ಹುಡ್ತಾವೆ ಈಗ.
ಅಂದರೆ ಎಲ್ಲ ಈಗ ಹುಡ್ತಾ ಇರೋದು. ಅಂದರೆ ಈ ಹೋರಿ ಜಾತಿ ಕುಲ ನೋಡಿದ್ರೆ ಚೆನ್ನಾಗಿ ಹುಡ್ತವೆ ಅಂತ ಒಂದು ಕಾನ್ಫಿಡೆನ್ಸು.
ಹಾಂ, ಚೆನ್ನಾಗಿ ಹುಡ್ತವೆ. ಅಳಕ ಅಳಕ ಜಾತಿ, ಹಾಂ, ಅಳಕ ಜಾತಿ. ಮತ್ತೆ ಮಾತಾಡ್ತೀರಪ್ಪ, ಬತ್ಯಾ ಮತ್ತೆ ಮಾತಾಡ ಎಲ್ಲ ನಮ್ಮ ಹುಡುಗ ನಮ್ಮ ಹುಡುಗ ಬಂದ ಅವನು ಮಾತಾಡ್ತೀಯಾ? ಹ್ಞೂ ಸರ್, ಯೂಟ್ಯೂಬರ್ ಮಾತಾಡ್ತಾರೆ.
ಅಣ್ಣ, ನಿಮ್ಮ ಹೆಸರು?
ಸರ್ ನಮಸ್ತೆ. ನಾವು ಹುಣಸೂರು ತಾಲೂಕು ಬನ್ನಿ ಬೀದಿ ಅನ್ನೋ ಊರಿಂದ ಬಂದಿದ್ದೀವಿ. ಬನ್ನಿ ಬೀದಿ ಅಂದರೆ ಹುಣಸೂರು ಟೌನಲ್ಲಿ ಟೌನಲ್ಲೇ ಇರೋದು.
ಹುಣಸೂರು ಟವನೇ.
ಅಂದರೆ ನೀವು ಕೂಡ ಕ್ರೇಜ್ ಜಾಸ್ತಿ ನಿಮಗೂ.
ಹೌದು ಸರ್, ನಮ್ಮ ತಾತನ ಕಾಲದಿಂದ ಸಾಕ್ತಾ ಇದ್ದಾರೆ, ನಮ್ಮ ತಂದೆಯವ್ರು ಸಾಕ್ತಾ ಇದ್ದಾರೆ. ಅವ್ರಿಗೆ ಸಪೋರ್ಟಿವ್ ಆಗಿ ನಾವು ನಿಂತಿದ್ದೀವಿ ಸರ್.
ಅಂದರೆ ಅವ್ರು ಸಾಕ್ತಾರೆ, ನೆಕ್ಸ್ಟು ನೀವು ಕಂಟಿನ್ಯೂ ಮಾಡ್ತೀರ ಅದನ್ನು.
ಹೌದು ಸರ್, ಮಾಡಲೇಬೇಕಲ್ಲ ಸರ್.
ಅಂದರೆ ಕಂಟಿನ್ಯೂ ಮಾಡಲೇಬೇಕು.
ಹೌದು
ಅದು ಎತ್ತುಗಳಾದರೆ ಒಂಥರ, ಇದು ಬಿತ್ತನೆ ಹೋರಿ ಕಟ್ಟೋದು ಅಂದರೆ ತುಂಬ ರಿಸ್ಕಿನ ಕೆಲಸ.
ಹೌದು ಸರ್. ಹಾಂ ಹಾಂ ಹಾಂ
ಸೊ ಹಾಗಾಗಿ ಈಗ ನೀವು ಓರಿ ಎಲ್ಲ ತರಬೇಕಂದ್ರೆ ನೀವು ಹೋಗ್ತೀರಾ?
ಸರ್, ಹೋಗ್ತೀವಿ ನಾವು.
ಅಂದರೆ ಈಗ ಓರಿ ಹೇಗೆ ತರಬೇಕು ಎಲ್ಲ ಸೆಲೆಕ್ಷನ್ ಮಾಡೋದೆಲ್ಲ ತಿಳ್ಕೊಂಡಿದ್ದೀರ.
how ಹೌದು, ನಾವು ಹೋಗ್ತೀವಿ, ನಮ್ಮ ತಂದೆಯವರು ಹೋಗ್ತಾರೆ, ನಮ್ಮ ತಂದೆಯವ್ರ ಜೊತೆ ನಾವು ಹೋಗ್ತೀವಿ
ಅಂದರೆ ಈ ಓರಿ ಬಗ್ಗೆ ನಿಮಗೆ ಏನು ಅನಿಸುತ್ತೆ?
ಸರ್. ಓರಿ ನಮಗಿದು ಖುಷಿಯಾಗಿ ತಗೊಂಡಿದ್ದೀವಿ. ಏನಕ್ಕೆ ಅಂದರೆ ನಮಗೆ ಚೆನ್ನಾಗಿ ಕಾಣಬೇಕು, ಬೇರೆಯವ್ರಿಗೆ ಹೆಂಗಿರ್ತದೋ ನಾವು ತಗೊಳ್ಳೋದ್ರಿಂದ ನಮಗೆ ಖುಷಿ ಆಗುತ್ತೆ. ಏನಕ್ಕೆ ಅಂದರೆ ಎರಡೆರಡು ಡ್ರಾಪ್ ಇದೆ, ಓಕೆನಾ, ಮುಖ ಚೆನ್ನಾಗಿದೆ, ಸುಳಿ ಸುದ್ದ ಎಲ್ಲ ಚೆನ್ನಾಗಿದೆ.
ಡ್ರಾಪು
ಮತ್ತು ಇನ್ನೊಂದು ಏನಪ್ಪ ಅಂದರೆ ಕೈ ಕಾಲು ದಪ್ಪ,
ಕೈ ಕಾಲು
ಅಂದರೆ ಅವೆಲ್ಲ ತುಂಬ ಕಂಬದ ಥರ ಇರಬೇಕು,
ಕೈ ಕಾಲು ಕಂಬ ಚೆನ್ನಾಗಿದೆ. ಮತ್ತು ಉದ್ದ ಇರ್ಬೋದು,
ಲೆಂತ್ ಇರಿ ಬಂದೆ ಒಂದು
ನಡ ಬಂದು ಬಸ್ ನಡ
ಅಂದರೆ ಎಲ್ಲ ಫುಲ್ಲು ಬೆಲ್ದಚ್ ಥರ ಇರಬೇಕು.
ಬೆಲ್ದಚ್ ಥರ ಇರಬೇಕು.
ಅಂದರೆ ಈ ಥರ ಇರಬೇಕು ಓರಿ, ಅಂದರೆ ಬಿತ್ತನೆ ಓರಿ ಮಾಡುವಂಥದ್ದು.
ಹೌದು, ನಮ್ಮ ಒಬ್ಬೊಬ್ಬರಿಗೆ ಚಾಯ್ಸ್ ಅದೊಂಥರ ಇರ್ತದೆ ಸರ್. ಒಟ್ನಲ್ಲಿ ನಮಗೆ ಕಣ್ಣು ಕಣ್ಣು ಚೆನ್ನಾಗಿ ಕಣ್ಣಿದ್ದೆ ನಾವು ತಗೊಂಡಿದ್ದೀವಿ.
ಅಂದರೆ ನೀವೆಲ್ಲ ಇಲ್ಲಿ ಸುಳಿ ಆಮೇಲೆ ಪಂಚಮಿ ಇವೆಲ್ಲ ನೋಡ್ತೀರಾ?
ಹೌದು ಸರ್, ಮೂರು ಸುಳಿ ಬರ್ತದೆ ಸರ್ ಊರಿಗೆ. ಯಾವುದೇ ದನಿಗಾದ್ರೂ ಮೂರು ಸುಳಿ ಬರ್ತದೆ.
ಯಾವುದು ಅಲ್ಲ, ಹಣೆ ಮೇಲೆ ಒಂದು
ಫ್ರಂಟಲ್ಲಿ ಇಲ್ಲೊಂದು ಬರ್ತದೆ, ಇಲ್ಲೊಂದು, ಇಲ್ಲೊಂದು ಬರ್ತದೆ, ಇಲ್ಲೊಂದು ಬರ್ತದೆ.
ಬಿಟ್ಟರೆ ಇದೊಂದು, ಇವು ಮೂರು ಸುಳಿ ಮಾತ್ರ ಇರಬೇಕು.
ಹೌದು, ಮೂರು ಸುಳಿ, ಮೂರು ಸುಳಿ. ಕೆಲವೊಂದು ಹಿಂದೆ ಮುಂದೆ ಇರ್ತದೆ, ಅದು ಅಡ್ಜಸ್ಟ್ ಆಗುತ್ತೆ. ಬಟ್ ಅಂದರೆ ಇಲ್ಲಿ ಇದು ಬುಟ್ಟಿ ಇರಬೇಕು, ಇಷ್ಟು ಬುಟ್ಟಿ ಇರ್ತಿದ್ರೆ ಇರಬೇಕು ಇರಬೇಕು.
ಅಂದರೆ ಅಲ್ಲಿ ಅರ್ಧ ಅಡಿ ಬಿಟ್ಟು ಈ ಕಡೆ ಇರಬೇಕು.
ಮತ್ತೆ ಅಲ್ಲೂ ಅಷ್ಟೇನೆ, ಈ ಕೀಲ್ ಇದೆಯಲ್ಲ, ಕೀಲ್ ಬಿಟ್ಟು ಮುಂದೆ ಇರಬೇಕು. ಓರಿ ಪಾಸ್ ಆತಂದ್ರೆ, ಪಾಸ್ ಅಂದ್ರೆ ಒಳ್ಳೆ ಕರ ಅಂತ.
ಸೊ ಆವಾಗ ಪಾಸ್ ಆಗುತ್ತೆ ಅದು,
ಅದು ಏನಪ್ಪ ಅಂದ್ರೆ ಅದು ಐಬ್ ಕಟ್ತಾರೆ, ಐಬ್ ಇರ್ಬಾರ್ದು.
ಐಬ್ ಕಟ್ತಾರೆ. ಸೊ ಇದೆಲ್ಲ ಹಿರೀಕರು ಮಾಡಿರುವಂಥದ್ದು.
ಹೌದು, ಹಿರೀಕರು ಮಾಡಿರ್ತಕ್ಕಂಥದ್ದು ಯಾವುದು ಕೆಟ್ಟದಿಲ್ಲ ಸರ್. ಅವತ್ತಿನ ಕಾಲದಲ್ಲಿ ಏನಪ್ಪ ಇತ್ತು ಅಂದ್ರೆ ಮನೆಯಿಂದ ಆಚೆಗೆ ಹೊರಗಡೆಯಿಂದ ಬಂದ ತಕ್ಷಣ ಕಾಲು ತೊಳ್ಕೊ ಬನ್ನಿ ಅಂತಿದ್ರು.
ಅಂದರೆ ಏನೋ ಒಂದು ರೀಸನ್ಗೋಸ್ಕರ ಮಾಡಿರ್ತಾರೆ.
ಏನಕ್ಕೆ ಅಂತಂದ್ರೆ ಹೊರಗಡೆಯಿಂದ ಬ್ಯಾಕ್ಟೀರಿಯಾಗಳು ಬರ್ತದೆ, ಅದರಿಂದ ಅದನ್ನ ತೊಳ್ಕೊ ಬನ್ನಿ ಅಂತ ಇದ್ರು.
ಸೊ ಅದೊಂದು ಸೈಂಟಿಫಿಕ್ ರೀಸನಿಂದ ಮಾಡಿದರು.
ಹೌದು, ಪ್ರತಿಯೊಂದು ಅವ್ರು ಸೈಂಟಿಫಿಕಲ್ಲೇ ಮಾಡಿರ್ತಾರೆ. ಬಟ್ ನಮ್ಮ ಜನಗಳು ಏನಪ್ಪ ಅಂದ್ರೆ ಮೂಢನಂಬಿಕೆ ಅಂತಾರೆ. ಬಟ್ ಚೆನ್ನಾಗಿದೆ.
ಮೂಢನಂಬಿಕೆ ಅಲ್ಲ, ಅದೆಲ್ಲ ಸೈಂಟಿಫಿಕ್ ರೀಸನ್ ಇಲ್ಲದೇ ಏನೂ ಮಾಡಲ್ಲ.
ಹಾಂ ಹೌದು, ಏನು ಮಾಡಿರಲ್ಲ ಸರ್. ಇದೂ ಅಷ್ಟೇ, ಕೆಲವೊಂದು ಸುಳಿ ಕ ಚೆನ್ನಾಗಿಲ್ದ ಅಂದರೆ ಅವ್ರಿಗೆ ತೊಂದರೆಗಳು ಇರ್ತದೆ ಅಂತ, ಹಾಗಾಗಿ ಇದು ಬೇಡ, ಅದು ಒಳ್ಳೆದು ಮಡಿಕೊಳ್ಳಿ ಅಂತ ಅಷ್ಟೇ.
ಸೊ ಹಾಗಾಗಿ ಅದನ್ನೆಲ್ಲ ಮಾಡಿರ್ತಾರೆ.
ನಾವು ಹುಣಸೂರವ್ರಣ್ಣ.
ನೋಡಿ ಸ್ನೇಹಿತರೆ, ತುಂಬ ಒಳ್ಳೆ ಹೋರಿ, ಹುಣಸೂರು ಸೈಡ್ದು. ಯಾರಾದರೂ ಬೇಕು ಅನ್ನೋರು ಇದಕ್ಕೆ ಬ್ರೀಡಿಂಗ್ ಮಾಡಿಸ್ಬೋದು. ತುಂಬ ಚೆನ್ನಾಗಿದೆ. ನೋಡ್ಬೋದು ನಾಲ್ಕಲ್ಲಿನ ಎಷ್ಟು ಸೈಜು ಲೆಂತ್ ಇದೆ ಅಂತ. ಸರ್, ಅಂದರೆ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ನಿಮ್ಮ ಬೇಡ.
ಕೊಡಿ, ನಿಮ್ಮದೇ ಕೊಡಿ.
ಹಾಂ, ಒಂಬತ್ತು ಒಂದು
ಅವ್ರು ನಮ್ಮ ತಂದೆದೇ ಕೊಡಿ.
ಇರಿ ಇರಿ ಒಂದು ನಿಮಿಷ. ಹಾಂ ಹೇಳಿ ಈಗ.
ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಎಂಟು ಸೊನ್ನೆ ಒಂದು ಒಂದು ಆರು.
ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಎಂಟು ಸೊನ್ನೆ ಒಂದು ಒಂದು ಆರು. ಆಮೇಲೆ ಇದು ಓರಿ ಬಿಡೋಕ್ಕೆ ಏನು ಪ್ರೈಸ್ ಮಾಡಿದ್ದೀರಾ ಬೆಲೆ?
ಬೆಲೆ ನಾನ್ನೂರು ಮಾಡಿದ್ವಿ ಓರಿ ಕ್ರಾಸ್ ಮಾಡೋದಕ್ಕೆ.
ನಾನ್ನೂರು ರೂಪಾಯಿ. ನಾನ್ನೂರು ರೂಪಾಯಿ ಮಾಡಿದ್ದೀರಾ. ಅಂದರೆ ಏನಾದ್ರು ರಿಪೀಟ್ ಆದರೆ ಅದನ್ನ ಪುನಃ ಬಿಟ್ಕೊಡ್ತೀರ, ಫ್ರೀಯಾಗಿ ಬಿಡ್ತೀರ?
ನಾನ್ನೂರು ಅದು ಫ್ರೀ ಫ್ರೀ ಆಗಿಬಿಡ್ತೀವಿ, ಹಿಂಗೆ ಫ್ರೀ ಆಗಿಬಿಡ್ತೀವಿ.
ಒಟ್ನಲ್ಲಿ ಒಂದು ಸಲ ಅದು ತೆನೆ ಆಗೋವರೆಗೂ ಅದು ನಿಮ್ಮ
ಒಂದು ಸಲ ಫ್ರೀ, ತಿಂಗ್ಳಿಗೆ ಒಂದು ಸರಿ ಬಂದರೆ. ಹಾಂ, ಇಲ್ಲ ಚೆನ್ನಾಗಿಲ್ಲ, ಒಂದು ತಿಂಗಳೊಳಗೆ ಬರ್ತದೆ. ಬಂದರೆ ಒಂದು ತಿಂಗಳೊಳಗೆ ಬಂದಾಗ ಒಂದು ಸರಿ ಫ್ರೀ.
ಒಂದು ತಿಂಗಳೊಳಗೆ ಫ್ರೀಯಾಗಿ ಬಿಟ್ಕೊಡ್ತೀರ.
ಹಾಂ, ತೆನೆ ಆಗಂಟ ಫ್ರೀ ಬಿಡೋಂಗಿಲ್ಲ, ತಿಂಗಳೊಳಗೆ ಒಂದು ಸರಿ ಬಂದರೆ ಫ್ರೀ ಫ್ರೀ ಅಷ್ಟೇ.
ಅಂದರೆ ಒಂದು ತಿಂಗಳೊಳಗೆ ಬಂದರೆ. ಸ್ವಲ್ಪ ಕೈ ತೆಗೀರಿ ಅದು.
ಕೈ ಕೈ
ಮತ್ತೆ ಏನಪ್ಪ ಅಂದ್ರೆ ಇವತ್ತಿನ ಪೀಳಿಗೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್, ಪ್ರತಿಯೊಬ್ಬರು ಒಂದು ಹಳ್ಳಿಕಾರ ಹಸುನ ಸಾಕ್ಬೇಕು ಸರ್.
ಒಂದೊಂದು ಹಸು ಸಾಕಬೇಕು.
ಎಲ್ಲಕ್ಕಿಂತ ಹೆಚ್ಚು, ಎಲ್ಲಕ್ಕಿಂತ ಹೋರಿ ಸಾಕೋದ್ಕಿಂತ ಒಂದು ಹಸು ಸಾಕ್ಬೇಕು.
ಅಂದರೆ ಈಗ ಒಂದು ಓರಿ ಇದ್ದರೆ ಒಂದು ಸಾವಿರ ಹಸ ಮೇಂಟೈನ್ ಮಾಡ್ಬೋದು ಬೇಕಿದ್ರೆ.
ಹೌದು ಸರ್. ಬಟ್ ಅಂದರೆ ಹಸುನೇ ಇವಾಗ ಹೆಂಗೆ ಅಪ್ಪ ಅಂತ ಅಂದರೆ, ಈಗ ನೀವು ಭೂಮಿಲಿ ಬೆಳೆ ಹಾಕ್ಬೇಕು ಅಂದರೆ ಭೂಮಿ ಇರಬೇಕು.
ಭೂಮಿ ಇರಬೇಕು. ಹಾಗೇನೆ
ಭೂಮಿನೇ ಇಲ್ಲ ಅಂದರೆ ಭೂಮಿನೇ ಇಲ್ಲ ಅಂದರೆ ಬೆಳೆ ಎಲ್ಲ ಹಾಕ್ತೀರಾ?
ಹಾಗೇನೆ ಈಗ ಕರುಗಳು ಇದ್ರ ಸಂತತಿ ಉತ್ಪತ್ತಿ ಆಗ್ಬೇಕಂದ್ರೆ ಹಸುಗಳು ಬೇಕು.
ಹುಟ್ಬೇ ಹುಟ್ಟಬೇಕು ಅಂದರೆ ಹಸು ಹಸುಗಳು ಬೇಕೇ ಬೇಕು.
ಏನು ತಪ್ಪಿಲ್ಲ. ಹ್ಞೂ
ಸೊ ಹಾಗಾಗಿ ಎಲ್ಲರೂ ಒಂದೊಂದು ಹಸು ಸಾಕಿದ್ರೆ ಇದು ಅಭಿವೃದ್ಧಿ ಆಗುತ್ತೆ.
ಹೌದು, ಹಸು ಸಾಕಿ ಅಂತಾರೆ. ಇವಾಗ ಹೋರಿ ಮಡಗಿದಿರಲ್ಲ ನೀವು ಸಾಕಲ್ವಾ ಅಂತಾರೆ.
ಈಗ ಈಗ ಏನಾಗಿದೆ ಅಂದರೆ
ನಾವು ಸಾಕಿದ್ದೀವಿ, ನಮ್ಮ ಹತ್ರನೂ ಎಂಟತ್ತು ಒಂಬತ್ತು ಹಸು ಇದೆ, ನಾಟಿ ಹಸು.
ನಾಟಿ ಹಸುಗಳು
ನಾಟ್ಯ ಇದೆ
ಈಗ
ಅಂದರೆ ನಿಮ್ಮ ಹತ್ರ
ಎಲ್ಲ.
ಈ ತಿಂಗಳು ಕರು ಬಿದ್ದಿದೆ, ಈ ತಿಂಗಳು ಕರು.
ಇರೋದಕ್ಕಿಂತ ಹೆಚ್ಚಾಗಿ ಹೊರಗಡೆ ಸಾಕಬೇಕು. ಈಗ ನೀವೊಬ್ಬರೇ ಒಂದು ಹೋರಿ ಮೇಂಟೈನ್ ಮಾಡೋದು ಒಂದೇ, ಹತ್ತು ಹಸು ಮೇಂಟೈನ್ ಮಾಡೋದು ಒಂದೇ.
ಹೌದು, ಅವರು ಸಾಕ್ಬೇಕು ಸರ್.
ಸೊ ಹಾಗಾಗಿ ಹೊರಗಡೆಯವರು ಸಾಕಬೇಕು
ಯಾಕೆಂದ್ರೆ ಇವಾಗ ಅವ್ರಿಗೆ ಅವರು ಏನಪ್ಪ ಅನ್ಕೋಬೇಕು ಅಂತ ಅಂದ್ರೆ, ನಾನು ಹೇಳೋದು, ಒಂದು ಇಲಾತಿ ಹಸು ಸಾಕ್ತೀರಾ, ಎಷ್ಟು ತಿಂಗಳಿಗೆ ನಿಮಗೆ ಇದಾಗುತ್ತೆ?
ವಯಸ್ಸು ಇಲ್ಲ ನೋಡಿ
ನಿಮ್ಗೆ ತಿಂಗ್ಳಿಗೆ ಏನಪ್ಪ ಅಂದ್ರೆ ಮೂರು ಸಾವಿರ ರೂಪಾಯಿ ಬರ್ತದ ಖರ್ಚೆಲ್ಲ ಕಳೆದು.
ಸೋಮನಿಗೆ ನಾಟ್ಯ ಸ್ವಾಮಿ
ಖರ್ಚೆಲ್ಲ ಕಳೆದು ಎಷ್ಟು ಉಳಿಯುತ್ತೆ ಸರ್ ನಿಮಗೆ? ಏನು ಉಳಿಯಲ್ಲ. ಖರ್ಚೆಲ್ಲ ಕಳೆದು ಏನಂದ್ರೆ ಏನು ಉಳಿಯಲ್ಲ. ಅದೇ ನೀವು ಒಂದು ಹಸು, ಒಂದು ನಾಟಿ ಹಸು ಸಾಕಿದ್ರೆ ನಿಮಗೆ ಕಾಸ್ಟ್ ಕಡಿಮೆ ಆಗುತ್ತೆ. ಅಂದರೆ ಇವಾಗ ನೀವು ಏನಪ್ಪ ಅಂದರೆ ಮೇಂಟೆನೆನ್ಸ್ಗೆ ಅದೇ ಎಚ್ ಎಫ್ ಹಸು ಸಾಕಬೇಕು ಅಂದರೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಖರ್ಚು ಬೀಳುತ್ತೆ ಒಂದು ಹಸು ಸಾ ಒಂದು ಹಸು ಸಾಕಬೇಕು ಅಂದರೆ.
ಒಂದು ದಿನಕ್ಕೆ.
ಅವ್ರದ್ದೇ ಲೆಕ್ಕ ಹಾಕೊಳ್ಳಿ, ಎರಡು ಕಂತೆ ಹುಲ್ಲು ಬೇಕು, ಮತ್ತು ಎರಡು ಕೆ ಜಿ ತಿಂಡಿ ಬೇಕು, ಎಲ್ಲ ಹಾಕಿದ್ರೂ ಒಬ್ಬ ಒಂದು ಕೂಲಿ ಆಳು. ಅದೇ ನಾಟಿ ಹಸುಗಾದರೆ ನೀವು ಐವತ್ತು ರೂಪಾಯಿಗೆ ಒಂದು ಕಂತೆ ಹುಲ್ಲು ಲೆಕ್ಕ ಹಾಕೊಂಡ್ರು ಅದಕ್ಕೆ ಏನು ವೇಸ್ಟೇಜ್ ತಗೋಗಿ ನೀವು ಮಾಳದಲ್ಲಿ ಕಟ್ಟಾಕಿದ್ರು ಮೈಕೊಂಬರ್ತದೆ.
ಅಂದರೆ ಮೇಂಟೆನೆನ್ಸ್ ಕಡಿಮೆ.
ಮೇಂಟೆನೆನ್ಸ್ ಕಡಿಮೆ. ಐವತ್ತು ಸಾವಿರದಿಂದ ಒಂದು ಲಕ್ಷ ಓಡ್ತಾ ಇದೆ ಇವತ್ತು ಮಾರ್ಕೆಟ್ ಹೋಗಿ ಒಂದು ಕರು
ಒಂದು ಕರು ಅಂದರೆ ಒಂದು ಲಕ್ಷ ಅಂದರೆ ಅದು ಕಡಿಮೆ, ಎರಡು ಲಕ್ಷ ಆ ಥರ ಎಲ್ಲ ಆಗ್ತಿದ್ದಾವೆ.
ಅದು. ಬಟ್ ಅಂದರೆ ಆ ಜನ ಅರ್ಥ ಅರ್ಥಕೋಬೇಕು, ಒಂದು ಸಣ್ಣ ಕರುನ ಇಷ್ಟು ಇನ್ಕಮ್ ಇದೆ ಅಂದಾಗ ರೈತರು ಇವೆಲ್ಲ ಯುಟಿಲೈಸ್ ಮಾಡ್ಕೋಬೇಕು. ಯಾರೋ ಒಬ್ಬ ಏನೋ ಒಂದು ಮಾಡ್ತಾನೆ ಅಂತಲ್ಲ, ಇವತ್ತು ಇದು ತಲತಲಾಂತರದಿಂದ ಮಾಡಿರೋದು, ನಾವೇನು ಇದು ಮಾಡ್ತಾ ಇರೋದಲ್ವಲ್ಲ. ಆ ಹಳ್ಳಿಕಾರ್ ಬೆಳಿಬೇಕು, ಹಳ್ಳಿಕಾರ್ ಸಂತತಿನ ಉಳಿಸ್ಬೇಕು ಅಂತ ಆದರೆ ಮಾಡಲೇಬೇಕಾಗುತ್ತೆ.
ಸೊ ಹಾಗೆಯೇ ಇದ್ರ ಸಾಕೋದ್ರಿಂದ ಏನೋ ಯೂಸ್ ಅಂದರೆ ಮನೆಗೆಲ್ಲ ಹಾಲಾಗುತ್ತೆ, ಒಳ್ಳೆ ಕ್ವಾಲಿಟಿ ಹಾಲು.
ಹೌದು
ಈಗೆಲ್ಲ ನೂರು ರೂಪಾಯಿ ನೂರಿಪ್ಪತ್ತು ಲೀಟ್ರು.
ಹೌದು ಸರ್, ನೂರಿಪ್ಪತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟು ಇವಾಗ ಒಂದು ಒಂದು ಮನೇಲಿ ಮೂರು ನಾಲ್ಕು ಜನ ಇದ್ದಾರೆ ಅಂದರೆ ನಾನು ಹೇಳೋದು ಒಂದು ಎರಡು ಎರಡು ಲೀಟ್ರ್ ಹಾಲು ಬೇಕು, ಇಲ್ಲ ಅರ್ಧ ಲೀಟ್ರಾರು ಒಂದು ಒಂದು ದಿವಸಕ್ಕೆ ಅರ್ಧ ಲೀಟ್ರು, ಒಂದು ಲೀಟ್ರ್ ಅಂದ್ರೂ ನಲ್ವತ್ತು ರೂಪಾಯಿ ಆಯಿತು.
ಸೊ ಸಾಕೋದ್ರಿಂದ ಅವ್ರಿಗೂ ಒಂದು ಒಳ್ಳೆ ಆರೋಗ್ಯಕ್ಕೆ ಆಯ್ತದೆ. ಒಂದು ದಿನಕ್ಕೆ ಒಂದು ಲೀಟ್ರ್ ಬೇಕೇ ಬೇಕು.
ನಲ್ವತ್ತು ರೂಪಾಯಿಗೆ ನೀವು ಎಷ್ಟು ಕಾಯಿಲೆ ತರಿಸ್ಕೊತಾ ಇದ್ದೀರ ನಾನು ಹೇಳ್ತಾರೆ.
ಅದೇ ಈ ಹಸು ಸಾಕೋದ್ರಿಂದ ಒಳ್ಳೆ ಕ್ವಾಲಿಟಿ ಇರುವಂಥ ಹಾಲು ಸಿಗುತ್ತೆ.
ಹೌದು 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 ಸರ್. ಈಗ ಎರಡೂವರೆ ಲೀಟ್ರ್ ಕೊಡ್ತಾವೆ ಸರ್ ನಾಟಿ ಹಸು, ಅವೇನು ಲಾಸ್ ಆಗಲ್ಲ. ಅದ್ರಲ್ಲಿ ಒಂದು ಲೀಟ್ರು ನೀವು ಕರ್ಕೊಂಡ್ರು, ಒಂದೂವರೆ ಲೀಟ್ರ್ ಕರಗ್ಬಿಟ್ರು ವರ್ಷಕ್ಕೆ ನಿಮ್ಗೆ ಆದಾಯ ಎಷ್ಟಾಯ್ತು ಹೇಳಿ? ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಆದಾಯ ಆಯ್ತು.
ಒಂದು ಕರು ಮಾರಿದ್ರೆ ಒಂದು ಲಕ್ಷ ಆದಾಯ ಬರುತ್ತೆ.
ಹೌದು ಸರ್, ಒಳ್ಳೆ ಕರು ಜಾತಿ ಸರ್.
ಹಾಗೆ ಮನೆಗೆ ಒಳ್ಳೆ ಹಾಲು ಕೂಡ ಆಗುತ್ತೆ.
ಇವತ್ತು ಒಂದು ಓರಿ ಕರು ಬಿದ್ದಿದೆ ಅಂದರೆ ಸಾವಿರ ಜನ ಹೋಗಿ ನೋಡ್ತಾವ್ರೆ.
ಯಾಕೆಂದರೆ ಹಸು ಇಲ್ಲ, ಹಸು ಇಲ್ಲ.
ಅಂದರೆ ಅದು ಸಂತತಿ ಕಡಿಮೆ ಇದೆ, ಹಾಗಾಗಿ.
ಹೌದು, ಯಾಕೆಂದ್ರೆ ಅದಕ್ಕೆ ರೈಟ್ ಹೇಳೇ ಹೇಳ್ತಾರೆ. ಇವಾಗ ನಂಬಲ್ಲ ನೀವು, ಒಂದು ಸಣ್ಣ ಕರು ಹೋಗಿ ಆರು ತಿಂಗಳು ಕರು ತಗೋಬೇಕು ಅಂದ್ರೂ ಒಂದು ಲಕ್ಷ ಹೇಳಿ, ಒಂದು ಲಕ್ಷ ಹೇಳೇ ಹೇಳ್ತಾರೆ.
ಒಂದು ಲಕ್ಷ ಮಿನಿಮಮ್ ಹೇಳೋದು.
ಒಳ್ಳೆ ಜಾತಿ, ಒಳ್ಳೆ ಪನ್ನ, ಒಳ್ಳೆ ಉದ್ದ, ಒಳ್ಳೆ ಎಲ್ಲ ಭಾಗದಲ್ಲೂ ಐತೆ ಅಂದರೆ ತಗೋತವ್ರೆ. ಒಂದೂವರೆ ಲಕ್ಷಕ್ಕೂ ತಗೊಂಡಿದ್ದಾರೆ. ಒಂದು ಹೆಣ್ಣು ಕರುನೇ ಈಗ ಒಂದೂವರೆ ವರ್ಷದ್ದು ಎಷ್ಟು ತಗೊಂಡಿರ್ಬೋದು? ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ಮಾರಿದ್ದಾರೆ ಹೆಣ್ಣು ಕರುನೇ.
ಒಂದು ಲಕ್ಷದ ಎಂಬತ್ತು ಸಾವಿರ ಹೆಣ್ಣು ಕರು ಹುಟ್ರೆ. ಅದೇ ಗಂಡು ಕರು ಆಗಿದ್ರೆ ಎರಡೂವರೆ ಲಕ್ಷ ಆಗ್ತಿತ್ತು.
ನೋ, ಅದು ಏನು ಸ ಚೆನ್ನಾಗಿದೆ ಗೊತ್ತಾ? ಒಳ್ಳೆ ಗಿಣಿ ಗಿಣಿ ಇದ್ದಂಗಿದೆ ಕರು, ಊಟ ಮಾಡಿದ್ದಾರೆ.
ಕೂಟ ಮಾಡಿದ್ದಾರೆ.
ಆ ಥರ ಇದೆ. ಜನಗಳು ಅರ್ಥ ಮಾಡ್ಕೋಬೇಕಷ್ಟೇ.
ಸರಿ ಸರ್, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ, thank you.